ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶಪ್ ಆಗಿ ನಮಾಜ್ ಮಾಡಿ ಆಮೇಲೆ ಕಡೆ ಕುರಾನ್ ಓದ್ಬೇಕು ರೀ. ಈಗ ಇನ್ನು ಹುಡುಗರದು ಮನ್ಕೊಂಡ್ರೆ ಆಮೇಲೆ ಎಬ್ಬಿಸ್ತೀನಿ ರೀ ಅವ್ರಿಗೆ. ಈಗ ಇಲ್ಲಿ ಚಾ ಕಿಟ್ಟಾಡ್ರಿ ಅರ್ಶಿ. ನಾನೆಲ್ಲ ದೇವರದೆಲ್ಲ ಮುಗಿಸ್ಕೊಂಬರ ಮಠ ಅಂತ ಹೇಳಿದ್ರೆ ಎದ್ರಿ. ನಾನು ಎಬ್ಸಕ್ರೆ ಮುಂಚೆಕನ ಎದ್ದಾರ. ಮತ್ತು ಆಸಿಫಂದು ಇವತ್ತು ಪರೀಕ್ಷೆ ಐತಿ. ನಮ್ಮ ಸುಲ್ತಾನ್ ಬಿಡಾಕ್ ಹೊಂಟಾನ್ರಿ. ಆಸಿಫ ಬಂದೈತಿ ಬಿಟ್ಟು ಬಾರಪ್ಪ ಅಂತ ಹೇಳಿದ್ವಿ. ಬಿಡಾಕಂದ್ರೆ ಚಾ ಕುಡಿ ಬಾ. ಆತ್ ಬಾರ ಚಾ ಸ್ವಲ್ಪ ಎದ್ದಿದ್ರಮ್ಮ ಎದ್ರಂತಾರಮ್ಮ. ಇವತ್ತೊಂದು ಲಾಸ್ಟ್ ಐತ್ರಿ ಆಸಿಫಿಂದ. ಇವತ್ತೊಂದಿನ ಲಾಸ್ಟ್ ಆದ್ರೆ ಆತಲ್ಲ ಆಸಿಫಂದ. ಹಾಂ ಹಾಂ, ಮುಗ್ದ ಹೋದಂತ್ರಿ ಎಲ್ಲ. ನೋಡೋಣ ಈ ಸಲ ಎಷ್ಟು ಪಾಸ್ ಮಾಡ್ಕೊತಾನ, ಏನು ಅಷ್ಟು ಪಾಸ್ ಮಾಡ್ಕೊತಾನ, ಏನು ಮಾಡ್ಕೊತಾನ ಅಂತ ಹೇಳಿ. ಈಗ ಚಾ ಅರ್ಶಿ ಇಟ್ಟಿದ್ರಿ. ಚಾ ಇಳಿಸಿ ನಾನು ಸ್ವಲ್ಪ ನೀರು ಬಿಸಿ ನೀರು ಚಾ ಕೊಡ್ಬೇಕನ್ರಿ ನಿಮ್ಗೆ? ತಡ್ರಿ, ನಾನು ನೀರು ಮತ್ತೆ ಭಾಳ ಕಾದ ಬಿಡ್ತಾವ, ಬಂದ್ ಮಾಡ್ತೀನಿ. ಅದೇನೋ ರೀ ನಾನು ಬಿಸಿನೀರು ನಾನು ಒಂದೊಂದು ದಿನ ಯಾವಾಗಾರ ತಣ್ಣೀರು ಕುಡಿತೀನಿ ರೀ ಬೆಳಿಗ್ಗೆ. ಕಾಸು ಒಂಥರ ಸ್ವಲ್ಪ ಬೇಜಾರು ಅನ್ನಿಸ್ತ ಅಂತ ಹೇಳಿದ್ರೆ ಅದು ಅವತ್ತು ಸಮಾಧಾನ ಅನ್ಸಂಗಿಲ್ಲ ನೋಡ್ರಿ ನನಗೆ. ನಾನು ಬಿಸಿನೀರು ಕುಡಿದ್ರೆ ಸಮಾಧಾನ ನನಗೆ. ನಮ್ಮವ್ವನ ಲಡ ಲಡ ಅಂತ ಹೇಳಿ ಮಾತಾಡ್ಕೊಂತ ಕುಂದಿರ್ತೈತ್ರಿ ಪಾಪ, ಬೇಜಾರಾತ್ರಿ. ಬೆಳಗ್ಗೆ ಹೇಳಿದ್ರಾಗನ ಫೋನ್ ಹಚ್ಚ, ಎದ್ದಿರೇನಿಲ್ವಾ ಅಂತ ಹೇಳಂದು, ಎದ್ದಿ ತಗೋರ್ವಾ ಅಂತಂದು ಹೇಳಿದೆ. ಅವ್ರದ್ದಾಗಲಿ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಆಗೈತೆ ಅಂತ. ಜಳಕ ಮಾಡಕ್ಕೆ ಹೋಗಕತ್ತ ಅಂತ್ರಿ ಈಕಿ. ಜಳಕ ಮಾಡಿ ಬಂದು ಊಟ ಮಾಡಿಬಿಡ್ತಾರೆ ಅವ್ರು. ನಮ್ಮ ಮನೆ ನಾವು ಲೇಟಾಗಿ ಮಾಡೋದಕ್ಕನ ಬೈತಾರೆ ಅವ್ರು. 8 ಗಂಟೆ ಅಂದ್ರೆ ನಾಷ್ಟ ಆಗ್ಬಿಡ್ಬೇಕಪ್ಪ ನಿಮ್ದು, ನೀವು ಎಲ್ಲಾರ 11 12 ಗಂಟೆಗೆ ನಾಷ್ಟ ಮಾಡಿ 4 ಗಂಟೆಗೆ ಊಟ ಮಾಡೋರು ನೀವು ಅಂತಾರೆ ಅವ್ರು. ಹಾಲೊಂದು ಕೆಡದಕ್ಕೆ ಫ್ರಿಜ್ನೊಳಗೆ ಇಡಾಕತ್ಬಿಟ್ಟಿರಿ ನಾವು. ಕಡೆಯವಲ್ಲ ರೀ ಹಾಲು. ಇದಕ್ಕೆ ಜಳಕ್ಕೆ ಕರೆಂಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ರೀ. ಬಿಸಿ ಮಾಡಿದ್ರೆ ಹೊಡಿತಾವ್ರಿ ಈಗ. ಇದು ತಗೋರಿ. ಈಗ ನಮ್ದು ಬಿಸಿನೀರು ರೀ, ಬಿಸಿನೀರು ಕುಡಿಯನ್ರಿ.
ಎಲ್ಲಿ ಹೊಂಟಿ ಮಮ್ಮಿ ಬುರ್ಕ ಹಿಡ್ಕೊಂಡು?
ಇದಕ್ಕೆ ಹೋಗ್ಬರ್ಬೇಕು, ಬ್ಯಾಂಕಿಗೆ ಹೋಗ್ಬರ್ಬೇಕು.
ಹ್ಞೂ.
ಬ್ಯಾಂಕಿಗೆ ಹೋಗ್ಬರ್ತೀನಿ, ಎಷ್ಟು ಕೆಲಸ ಐತಲ್ಲಿ. ಈಗ 10 ಗಂಟೆಗೆ ಹೋದ್ರೆ ಗದ್ದಿರಂಗಿಲ್ಲ ಮಲ್ಲಿಂದ. ಇದು ನಿಂದ ನಂದ ಅಂತ ನೋಡಕತ್ತೀನಿ ಬುರ್ಕ.
ಯಾತ ನಿಂದದ?
ಇದು ನಂದನ ನಿಂದು ದೊಡ್ಡ ಹೋಕ್ಕವ ನನಗೆ ಎಳಿತಾವ.
ಹ್ಞೂ. ಹೌದು.
ನಂದ.
ನಿಂದು ಸಣ್ಣದಾಕೈತಂಗೆ.
ನಾನು ಸಣ್ಣ ಹೋಕಲ್ಲ.
ಹ್ಞೂ.
ನಿನಗೆ ಹೇಳಿದಂಗೆ ಹಾಕೋ ನನಗವು, ಹಾಗಾಗಿ ನೋಡೋದು ಅವನ್ನ.
ಹ್ಞೂ.
ಹೋಗಿ ಬರ್ಲಿ ಹಂಗಾರೆ, 10:15 ಟೈಮ್.
ಹೋಗ್ಬಾ, ಪುದೀನ ತಗೊಂಬಾ.
ಯಾಕೆ, ಏನು ಮಾಡಾಕತ್ತಿ?
ಸ್ವಲ್ಪ ಒಗ್ಗರಣೆ ಪುದೀನ ಚಟ್ನಿ ಮಾಡಿದ್ರ ಆತು.
ಒಗ್ಗರಣೆನ ಪುದೀನ ಚಟ್ನಿ ಮಾಡಾಕತ್ತೀಯಾ?
ಹ್ಞೂ.
ಆಯ್ತು, ತೊಗೊಂಬರ್ತೀನಿ ತಗೋ, ಹಚ್ಚಿದ್ರ ತೊಗೊಂಬರ್ತೀನಿ.
ಹ್ಞೂ.
ಹಾಂ, ಈಗ ನೋಡ್ರಿ, ನಾನು ಬ್ಯಾಂಕಿಗೆ ಹೋಗಕತ್ತೀನಿ. ಆರಿಫ ಏನೋ ಮಾಡತ್ತಾಳಂತ್ರಿ ಇಲ್ಲಿ, ನಿಮ್ಮ ಜೋಡಿ ಶೇರ್ ಮಾಡ್ತಾಳ್ರಿ ಈಕಿ ಏನು ಮಾಡ್ತಾಳ ಅಂತ ಹೇಳಂದ್ರಿ. ಏನೋ ಸ್ಪೆಷಲ್ ಮಾಡಾಕತ್ತಾಳ್ರಿ ಇವತ್ತು. ಮಾಡಿ ಮಾಡಮ್ಮ ಸ್ಪೆಷಲ್.
ಇಲ್ಲ, ನಾನು ಉದಗ ಉಳ್ಳಾಗಡ್ಡಿ ಹೆಚ್ಚಾತೇನೆ ರೀ, ಒಗ್ಗರಣೆನ ಮಾಡ್ಬೇಕಂತ ಹೇಳಿ. ಒಗ್ಗರಣೆನ ಆಮೇಲೆ ಸ್ವಲ್ಪ ಪುದೀನ ಚಟ್ನಿ, ಆಮೇಲೆ ಸ್ವಲ್ಪ ಏನಾದರೂ ಪಲ್ಯ ಮಾಡಿದ್ರ ಆತು ಅಂತ ಹೇಳಿ ಉಳ್ಳಾಗಡ್ಡಿ ಹೆಚ್ಕೊಳತೇನೆ ರೀ. ಇಲ್ಲಿ ಅರ್ಶಿಯ ನಾಷ್ಟ ಮಾಡತ್ತಾಳ್ರಿಪ್ಪ ಆಕಿ. ಏನು ನಾಷ್ಟಕ್ಕೆ ರೆಡಿ ಮಾಡತ್ತಾಳ ಗೊತ್ತಿಲ್ಲ. ಬಟ್ ಮೈದಾ ಹಿಟ್ಟು ತುಪ್ಪ ಹಾಕ್ಯಾಳ ಏನ್ರಿ ಇದಕ್ಕೆ?
ತುಪ್ಪ ಉಪ್ಪು.
ತುಪ್ಪ ಉಪ್ಪು ಹಾಕಿ ಏನು ಮಾಡತ್ತಿ ಅರ್ಶಿಯ?
ಮೈದಾ ಹಿಟ್ಟು ಇದು ಮಾಡ ನಾದ್ಕೊಳತ್ತೀನಿ.
ಅದಲ್ಲಿ ಏನು ನಾಷ್ಟ ಮಾಡತ್ತಿ?
ಪೂರಿ, ಆಲೂಗಡ್ಡೆ ಪಲ್ಯ, ಚಟ್ನಿ.
ಹ್ಞೂ. ಚಲೋ ಆತು ಬಿಡುವ, ಮಾಡ.
ಇಲ್ಲಿ ಆಲೂಗಡ್ಡೆ ಸ್ವಲ್ಪ ಅದಾವ ರೀ, ಎಲ್ಲರಿಗೂ ಆಗಲ್ಲ. ಅದಕ್ಕೆ ಅದನ್ನು ಬಿಟ್ಟು ಈಗ ಉಳ್ಳಾಗಡ್ಡಿ ಪಲ್ಯ ಮಾಡ್ತೀನಿ.
ಇಲ್ಲಿ ಇವಾಗ ನಾನು ಒಂದು ಕುಕ್ಕರ್ ಕಾಯ್ಕಿಟ್ಟೇನಿ ರೀ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಇದಕ್ಕೆ. ಒಗ್ಗರಣೆನ ಮಾಡೋದು ಈಸಿ ರೀತಿಯಿಂದ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ ರೀ ಇವತ್ತು. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು ರೀ, ಯಾಕಂತಂದ್ರೆ ಉಳ್ಳಾಗಡ್ಡಿ ನಾವು ಹುರ್ಕೊತೀವಲ್ಲ ಫಸ್ಟಿಗೆ, ಹಾಗಾಗಿ ಉಳ್ಳಾಗಡ್ಡಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಒಗ್ಗರಣೆನ ಸೂಪರ್ ಟೇಸ್ಟಾಗಿ ಬರ್ತೈತೆ ರೀ. ಇವಾಗ ಎಣ್ಣೆ ಇಷ್ಟ ಸಾಕ್ರಿ. ನಾನು ಇದಕ್ಕೆ ಏನೂ ಹಾಕೊಳತ್ತಿಲ್ಲ ರೀ, ಏಲಕ್ಕಿ ಲವಂಗದ ಏನು ಹಾಕೊಳತ್ತಿಲ್ಲ. ಗರಂ ಮಸಾಲೆ ಐತಿ, ಅದನ್ನು ನಾವು ಆ್ಯಡ್ ಮಾಡ್ಕೊತೀವಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ ರೀ. ಇಲ್ಲೇ ಎಣ್ಣೆ ಬಿಸಿ ಆಗೈತೆ ರೀ. ಸ್ವಲ್ಪ ಪಲಾವ್ ಎಲೆ ಕಟ್ ಮಾಡ್ಕೊಂಬಂದೆ ಹೊರಗ್ಲಿತ್ರ. ಎಣ್ಣೆದೊಳಗೆ ಸ್ವಲ್ಪ ಚಟ್ಪಟ್ ಅಂದಿರತ್ತೆ. ಆಮೇಲೆ ಉಳ್ಳಾಗಡ್ಡಿನೂ ಹಾಕ್ಬಿಡೋಣ್ರಿ. ಉಳ್ಳಾಗಡ್ಡಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಇದು ಟೇಸ್ಟ್ ಆಕೈತ್ರಿ. ಅದ್ರಾಗ ಉಳ್ಳಾಗಡ್ಡಿ ಕರ್ಕರ್ ಅನ್ಬಾರ್ದು ರೀ. ತೊಗೊಂಬಂದೆ ಮಮ್ಮಿ?
ಹೋಗಿ ಬಂದಿಮ್ಮ ಬ್ಯಾಂಕಿಗೆ. ನೀ ಪುದೀನ ಐತಲ್ಲ, ಪುದೀನ ತೊಗೊಂಬಂದೆ.
ಬಿಸ್ಲಾಗ. ಹ್ಞೂ.
ಸುಮ್ಕಂದ್ರ ಆಕಿಗೆ ಹಣ್ಣು ಅಂತ ಹೇಳಿ ನಮ್ಮ ಅರ್ಶಿಯಾಗ ಮುಗ್ದೋತು.
ತೊಗೊಂಬಂದೆ?
ತೊಗೊಂಬಂದ್ಮ.
ಏನು ತೊಗೊಂಬಂದಿ? ವಾವ್, ಮಾವಿನ ಹಣ್ಣು.
1 ಕೆಜಿ ಮ್ಯಾಗ ಮತ್ತೆ ಒಂದು ಐತಿ ನೋಡಿದ.
ಆ ಮಾಯ 1 ಕೆಜಿ ತೊಗೊಂಡು ಡೀಲ್.
1 ಕೆಜಿಗೆ ನಲ್ಲ 80 ರೂಪಾಯಿ ಆತ, ಮ್ಯಾಗ 20 ರೂಪಾಯಿ ಉಳ್ದು ಮತ್ತೊಂದು ತೊಗೊಂಬಂದೆ. ಇದು ಹೇಳಿದೆಲ್ಲ.
ಡಾರ್ಕ್ ಸಾಸ್.
ಹಾಂ,
ಹ್ಞೂ, ಇದ ಬಿಟ್ಟು ಮತ್ತೆ ಅದ ತೊಗೊಂಬಂದೆ.
ಇದು ಅಮ್ಮನ ಸಂತಿದು ಅಡಿಗೆ ಎಲಿ, ಸುಣ್ಣ ಚೀಟು, ಕಾನ್ಸ್ಕ ಚೀಟು ದಾದಿ ಮಕ್ಕಳು.
ಹ್ಞೂ, ಇದು ತಿನ್ನಲ್ಲ. ಇಲ್ಲ, ನಮ್ಮದು ಉಳ್ಳಾಗಡ್ಡಿ ಮೆತ್ತಗಾದು ರೀ, ಬ್ರೌನ್ ಕಲರಿಗೂ ಬಂದು ನೋಡ್ಬೋದು ನೀವು ಇಲ್ಲಿ ಎಷ್ಟು ಸ್ವಲ್ಪ ಆಗ ಉಳ್ಳಾಗಡ್ಡಿ ಅಂತಂದು. ಈ ರೀತಿ ನೀವು ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಫಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದಪ್ಪ ಅಂತಂದ್ರೆ ಎಲ್ಲ ಹೊತ್ತು ಬಿಡ್ತಾವೆ. ಹಾಗಾಗಿ ಫಸ್ಟಿಗೆ ನಾ ಹಾಕ್ಬಾರ್ದು ರೀ, ಸ್ವಲ್ಪ ಲಾಸ್ಟಿಗೆ ಹಾಕ್ಬೇಕು. ಆಮೇಲೆ ಇದಕ್ಕೆ ಏನು ಹಾಕೊಳ್ಳಪ್ಪ ಅಂತಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ನಿಮ್ಮ ಕಡೆ ಕಸ್ತೂರಿ ಮೇಥಿ ಇದ್ರೆ ಹಾಕೋರಿ, ವಾಸನೆ ಚಲೋ ಬರ್ತೈತಿ. ಆಮ್ಯಾಗ ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡ್ರ್ ಹಾಕೊಳ್ಳೋಣ ರೀ. ಇಲ್ಲಿ ಇವಾಗ ಒಂದು ಕಲ್ಪ ಅಕ್ಕಿ ಹಾಕತ್ತೀನಿ ರೀ ನಾನು. ಅದಕ್ಕೆ 2 ಚರ್ಗಿ ನೀರು ಹಾಕೊಳ್ಳೋಣ್ರಿ. ಅಂದ್ರೆ ನಮ್ಮನ್ನ ಕರೆಕ್ಟಾಗಿ ಮೆತ್ತಗಾಗಿ ಬರ್ತೈತ್ರಿ. ಇಷ್ಟು ಹಾಕಿದ್ರೆ ಸಾಕ್ರಿ. ಇವಾಗ ಇದು ಕುದೀಲಿ. ನಂದು ಒಗ್ಗರಣೆ ರೆಡಿ ಆತ್ರಿ. ರೆಡಿಯಾಗಿ ಇಲ್ಲಿ ನಾನು ಇದು ರೀ ಚಟ್ನಿಗೆ ಪುದೀನ ಚಟ್ನಿ ಮಾಡೋಕೆ ಇಲ್ಲಿ ಪುದೀನ ತೊಗೊಂಡೀನಿ, ಕೊತ್ತಂಬರಿ, ಪುಟಾಣಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕೊಬ್ಬರಿ ರೀ. ನೀವು ಒಣ ಕೊಬ್ಬರಿ ತೊಗೊರಿ, ಹಸಿ ಕೊಬ್ಬರಿ ತಗೋರಿ, ನಡೀತೈತಿ. ಉಪ್ಪು ಹಾಕಿಲ್ಲ ರೀ ನಾನು ಇದಕ್ಕೆ, ಆಮೇಲೆ ಹಾಕ್ತೀನಿ.
ಹಾಕ್ಬಿಡಮ್ಮ ಅದ್ರೊಳಗೆ.
ಮೆಣಸಿನ್ಕಾಯಿನೂ ತೊಗೊಂಡು ಇದ್ರೊಳಗೆ ಹಾಕ್ಲೆ, ಸ್ವಲ್ಪ ಹಾಕ್ಬಿಡ ಇದ್ರೊಳಗೆ.
ಹ್ಞೂ, ಅದ್ರೊಳಗೆ ಹಾಕೊಂಬಿಡು.
ಏನು ಮಾಡತ್ರಿ?
ಆಯ್ತು, ನಾನು ಇದು ಮಾಡಕತ್ತೀನಿ, ಏನದು ಹುರುಳಿಕಾಳು ಪಲ್ಯ ಮಾಡಾಕತ್ತೀನಿ.
ಹುಳ್ಳಿಕಾಳು ಪಲ್ಯ, ಅರ್ಶಿಣ ನಾಷ್ಟ
ನಾಷ್ಟ ರೆಡಿ ಮಾಡಕತ್ತ ಅಮ್ಮಕ್ಕೆ.
ಮಿಕ್ಸಿ ಮಾಡ್ಕೊಂಬಿಡೋಣ.
ಇಲ್ಲೇ ಅರ್ಶಿನ ಪುರಿ ರೆಡಿ ಆಗಕತ್ತರಿ ಅಂತ ಮಸ್ತ್ ಉಬ್ಬಿ ಬರತ್ತ ನೋಡ್ರಿ. ಉಳ್ಳಾಗಡ್ಡಿ ಪಲ್ಯ ಮಾಡ್ರಿ ಈಗ ಅದ್ರ ಜೋಡಿ ಮಾಡಿದೆನಾ. ಹ್ಞೂ, ಭಾಳ ಖಡಕ್ ಮಾಡ್ಬೇಡ, ಮೆತ್ತಗಿರ್ಲ ಅಮ್ಮಾಗ. ಹುರುಳಿಕಾಳು ಪಲ್ಯ ರೆಡಿ ಆತೇನ್ರಿ.
20 ರೂಪಾಯಿ.
ಲೆಟ್ರ್ ತೊಗೊಂಬಂದಿವ, ಬಂದಾರ ನಿಲ್ಲೇ ಹೊರಗೆ ಮಾರಾಕ.
ಹ್ಞೂ,
ಹ್ಞೂ, ಹೆಂಗಂದದ?
ಇದ್ದಿದ್ದೇನಿಲ್ಲ, 20 ರೂಪಾಯಿ
ಹಾಂ, ತಡಿತೈತೇನಿಲ್ಲಮ್ಮ.
ಇದಾ?
100 ರೂಪಾಯಿ ಕೊಟ್ಟು ತೊಗೊಂಬಂದ, ತಡಿಲಿಲ್ಲ ಅದು.
ಮತ್ತೇನೋ ಹೊಸಬರದೇನ
ಒಗಾತಿ ನೀರು ಒಟ್ಟ ಮುಟ್ಸ್ಬಾರ್ದು ನೋಡ. ಇರ್ಲಿ ಬಿಡಿ, ಇರಲಿ, ಇರೋಲ್ದಾಕ.
ಮತ್ತು ಸುಮ್ಮನೆ ನಡೀಲಿಲ್ಲ ಅಂದ್ರೆ.
ಇಲ್ಲ, ಮಸ್ತ್ ಪುರಿ ಮಾಡ್ಕೊಳ್ರಿ, ಪಲ್ಯ ಮಾಡ್ಕೊಂಡ್ಲ. ಆಕೆ ಬಂದು ಕುತ್ಕೊಂಡ್ಲರಿ ಮಾ.
ಹೌದು, ಬಜ್ಜಿದ ಹಾಕಿ ಬಿಸಿ ಬಿಸಿ ಅದು ಮಾಡಕ್ಕೆ ಭಾಳ ಸೆನೆಕದಾಳ ಆಕಿ.
ಹಾಂ, ನಿಮ್ಗೆ ಪುರಿ ನೋಡ್ರಿ ಹೆಂಗೆ ಉಬ್ಬು ಉಬ್ಬಿ ಬಂದವ್ರಿ ಮೆತ್ತಗರಿ.
ಮಸ್ತ್ ಆಗ್ಯಾದ ನೋಡು.
ಹ್ಞೂ, ಚಲೋ ಆಗ್ಯಾವ.
ಪುರಿ ಮಸ್ತ್ ಆಗ್ಯಾದ.
ತಿನ್ರಿ ಮಾ. ಇಲ್ಲಿ ಆರಿಪ ಇದು ಮಾಡತ್ತಾಳ್ರಿ, ಪುರಿ ಮಾಡಕತ್ತೀನಿ. ನನ್ನ ನಾಲ್ಕು ಉಳ್ದವ್ರಿ ಅವನ್ರಿ. ಹಾಂ, ನಮ್ಮ ಬಾಬಾರೇನು ಸೌಕಾರ ಆಗ್ಬಿಟ್ರ. ಆರಿಪ, ನಿಮ್ಮ ಬಾಬಾ ಏನು ಸೌಕಾರ ಆಗ್ಬಿಟ್ರಲ್ಲ,
ಸಾವ್ಕಾರ ಅದಾರ ಅವ್ರು, ಏಟ್ ಸಾವ್ಕಾರ ಆಗೋದು.
ಹಂಗಂದ್ಯಾ? ಬಾಬಾರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಬಾಬಾರ್ದು ಪಾಪ ಸಾವ್ಕಾರ ಆಕ್ಕಾರ ಆಗಲ್ಲ ಅನ್ನಂಗಿಲ್ಲ, ಮಸ್ತ್ ಸಾವ್ಕಾರ ಆಕ್ಕಾರ. ಅಮ್ಮ ನೋಡಲ್ಲ, ಅಮ್ಮನ ಮಕ್ಕ ಹಿಗ್ಗೆ ಬಿಡತ್ತೆ. ಬಾಬಾರ್ ಸಾವ್ಕಾರ ಆಕ್ಕಾರಿ ಸರಿಯಾಗಿ ಸದ್ಯದ್ರೊಳಗೆ ಅನ್ನೋದ್ರೊಳಗೆ ಅಂದ್ರೆ. ಅಜ್ಮೀರ್ಗೆ ಹೋಗೋ ತಯಾರಿ ಮಾಡ್ಕೋಬೇಕಲ್ರಿ ಅವರು. ನಮ್ಮನ್ನು ಬಿಟ್ಟು ಹೊಂಟಾರಿಪ್ಪ ಅಜ್ಮೀರ್ಗೆ ರೀ. ಪೂರಿನೂ ಇದನ್ನು ತಿನ್ನಾಕತ್ತಾರ ಅವ್ರು, ಉಳ್ಳಾಗಡ್ಡಿ ಪಲ್ಯ ತಗೋ. ನಾವಿಲ್ಲಿ ಮನೆಯೊಳಗೆ ಆಮ್ರಸ್ ಮಾಡಿದ್ವಿ, ಮಾವಿನ ತೊಗೊಂಬಂದ್ವಲ್ರಿ. ಅದು ಹೆಂಗಾಗೈತಿ? ಮಸ್ತ್ ಆಗೈತೆ. ಇವ್ರಿಗೊಂದು ಸ್ವಲ್ಪ ಕೊಡಮ್ಮ ನಿಯಾಜ್ಗ, ಆಸಿಫ್ ಕಾರಿಪ, ಇಬ್ರಿಗೆ ಅವ್ರಿಗೊಂದು ಸ್ವಲ್ಪ ಹಾಕಿ ಕೊಡು. ಚಲೋ ಆಗೈತಮ್ಮ. ಹ್ಞೂ, ಅದನ್ನ ಗೀಚ್ಕೊಂಡು ಗೀಚ್ಕೊಂಡು ನಿಮ್ಗೆ ಹಣ್ಣು ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ ಏನು ತಗೋರಿ. ಇದು ನೋಡ್ರಿ, ಸುಮ್ಮನೆ ಗುಳುಮ್ ಗುಳುಮ್ ಕುಡ್ದು ಬಿಡೋದ್ರಿ. ನಿಮ್ಗೆ ಬೇಕಾ ಆಸಿಫ? ಹ್ಞೂ, ಬೇಕಂದ ಆಸಿಫ್.
ಲೇ.
ವಲ್ಲ ಅಂತ ಮಾವ.
ಹೆಂಗಾಗೈತೆ ಮಮ್ಮಿ?
ಮಸ್ತ್ ಐತೆ ನಮ್ಮ ಮ್ಯಾಗಿ.
ಮಸ್ತ್ ಆಗೈತೆ.
ಸೂಪರ್ ಆಗೈತೆ.
ಚಲೋ ಆತು ಬಿಡು.
30 ರೂಪಾಯಿದಾಗ ಎಲ್ಲರಿಗೂ ಆಗ್ತಿದೆ ಮನೆ. ಅಲ್ಲಿ ಆದ್ರೆ 45 ರೂಪಾಯಿ.
50-60 ರೂಪಾಯಿ ಅವ್ವ.
ಎಲ್ಲ ಮನೆಯೊಳಗೆ ಇರತ್ತೆ, ಸುಮ್ಮನೆ ಹಿಂಗೆ ಮಾಡ್ಬಿಟ್ರೆ ಚಿಂತೆ. ಹೌದಿಲ್ಲ, ಹೊಟ್ಟೆ ತಿನ್ನಂಗೆ ಆಕೈತಿ, ಮತ್ತು ತಿನ್ಬೇಕಂತಾನ ಅನ್ಸ್ತೈತಿ ಇದು. ಅದಾದ್ರೆ ಬಾಯ್ ಕಟ್ಬಿಡತ್ತಿ ಅಂಗಡಿ ಒಳಗಿಂದ.
ಹೌದು, ಎಣ್ಣೆ ಭಾಳ ಹಾಕಿರ್ತಾರ.
ಹೌದು ಮಾಮ.
ನಮ್ಮ ಪಪ್ಪ ತಿನ್ನೋದ್ರಿ.
ಮಸ್ತ್ ಐತಿ.
ಏನು ಮಾಡತ್ತಿ ಮಮ್ಮಿ?
ಚಾ ಹಾಕಿ ಕೊಡ್ತೀನಿ ಮಾ. ಸಬ್ಸ್ಕ್ರೈಬರ್ ಬಂದಾರ ಹುಬ್ಳಿಲಿಂತ ಒಂದು ನಾಲ್ಕು ಜನ, ಅವ್ರಿಗೆ ಚಾ ತೊಗೊಂಡು ಕೊಟ್ಬಿಡ್ತೀನಿ. ಅವ್ರಿಗೆ ಎಷ್ಟು ಖುಷಿ ಆಗೈತೆ ನೋಡ, ಭೇಟಿ ಆಗ್ಬೇಕು ನಮ್ಗೆ ಅಂತ ಹೇಳಿ ಅಲ್ಲಿಂದ ಇಲ್ಲಿವರೆಗೂ ಬಂದಾರ ಅವ್ರು. ನಮಗೂ ಅವ್ರು ನೋಡಿ ಭಾಳ ಖುಷಿ ಆಯ್ತು. ಈಗ ತೊಗೊಂಡು ಹೋಗ್ತೀನಿ. ಅವ್ರಣ್ಣ, ಅವ್ರಮ್ಮ ಮತ್ತೆ ಇವರಿಬ್ರು ಕೂಡಿ ಬಂದಾರ್ರಿ. ಇವರಷ್ಟೇ ಹಿಡಿದ್ರೊಳಗೆ ಬರ್ತಾರಂತ್ರಿ, ಅವ್ರು ವಲ್ರಂತ್ರಿ.
ಹಾಯ್ ಕರ.
ಹಾಯ್, ಆರಾಮೇ? ಲೈಕ್ ಕರೋ, ಶೇರ್ ಕರೋ, ಸಪೋರ್ಟ್ ಕರೋ ಕರ್ ಬೋಲ್ ಬಾ.
ऐसा कर, हाँ.
ಹಾಂ, thank you ಬಾ.
ಅಂಗಡಿಗೆ ಹೋಗಿ ಬಂದ್ರ ಮಮ್ಮಿ?
ಹೋಗಿ ಬಂದು ಹೋಯ್ ಬಾ. ಆಟೋದೊಳಗೆ ಹೋಗಿ ಬಂದ್ಬಿಡು, ಅದೇ ನಡ್ಕೊಂತ ಹೋಗ್ಲಿಲ್ಲ. ಆಟೋದೊಳಗೆ ಹೋಗಿ ಹೊಳ್ಳಿ ಬರೋ ನಡ್ಕೊಂತ ಬಂದೆ. ಒಬ್ಬ ಇವು ಹಂಡೆ ಇಟ್ಟು ಹಾಕಿ ಅವೆಲ್ಲ ತಿಕ್ಕದ. ಅಷ್ಟು ತಿಕ್ಕದ ಅಂದ್ರೆ ಕಾಲು ಜುಮ್ ಹಿಡಿದ್ಬಿಟ್ಟಮ್ಮ. ಜುಮ್ ಹಿಡ್ದು ಅಂತ ಹೇಳಿದ್ರೆ ಹಿಂಬಡ ನಿನ್ನೆ ಹಿಂಬಡು ಭಾಳ ನೋದ್ವಾರಿಪ್ಪ ನನಗೆ. ರಾತ್ರಿ ಮಕ್ಕೊಂಡಾಗ ನಿದ್ದಿನ ಹತ್ತವಲ್ತು ನನಗೆ.
ಯಾಕ?
ನೋವು.
ಬರೀ ನೋತಾಯನ?
ಹ್ಞೂ, ನೋವು ಅಂದ್ರೆ ಹಂಗೆ ಅಳಕದಂಗೆ ಆಗತ್ತದ ನೋಡವು, ಹಂಗೆ ಆಗತ್ ಬಿಡು ನಿನ್ನ ರಾತ್ರಿ ನನಗೆ. ಅವು ಮತ್ತೆ ಅದು ಇಟ್ಟಂಗೆ ಕಾಸ್ಕೊಳ್ ಬಿಟ್ಟ ಬಿಟ್ನಲ್ಲ ನಾನು, ಕಾಸ್ಕೋಬೇಕಾಗಿತ್ತಂದ್ರೆ. ಮತ್ತು ನಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಅವರು ಕೇಳಿದ್ರು ನೋಡು, ನೀವು ಅಜ್ಮೀರ್ಗೆ ಹೋಗ್ಬೇಕಾಯ್ತ್ರಿ ಅಂತ ಹೇಳಂದ. ಅಜ್ಮೀರ್ಗೆ ಹೋಗ್ಬೇಕಾಗಿತ್ತಿಲ್ರಿ ಅಂತ ಹೇಳಂದ್ರ ಅವ್ರನ್ನ. ಏನು ಮಾಡೋದ್ರಿಪ್ಪ, ಅಮ್ಮಂದು ಒಂದು ಇದು ಬೇಡ್ಕೊಂಡದೈತ್ರಿ, ಅಜ್ಮೀರ್ಗೆ ಹೋಗ್ಬೇಕು ಅಂತ ಹೇಳಿದ್ರ. ಅದು ಆಗಿನ ಮೇಲೆ ಹೋಗೋಣ ಅಂತ ಹೇಳಿದ್ರಿ. ನಮ್ಮ ಬಾಬಾ ಬಂದು ಅವಾಗನೇ ಕೇಳಿದ್ರೆ, ಎಲ್ಲಾರ್ದು ಟಿಕೆಟ್ ತಗ್ಸನ್ರಿ ಹೋಗೋಣ ನಡ್ರಿ ಅಂತ ಹೇಳಂದ. ಅಮ್ಮ ಏನಂದ್ರ, ಇಲ್ಲಪ್ಪ ನಾನು ಈಗ ಬರಂಗಿಲ್ಲ, ನೀವು ಹೋಗಿ ಬರ್ರಿ. ಮತ್ತು ಅದ್ರಾಗ 10-12 ದಿನದ ಟೂರ್ ಅಲ್ರಿ ಅವ್ರದ್ದು, ಭಾಳ ದಿನ ಆಯ್ತು. ಹಾಗಾಗಿ ನಾನು ಅಜ್ಮೀರ್ಗೆ ಹೋಗಿ ಅಜ್ಮೀರ್ಲಿಂತನ ಅಜ್ಮೀರ್ ಬಾಬರ್ ಭೇಟಿಯಾಗಿ ಬರ್ತೀನಪ್ಪ, ನನಗೆ ಅಷ್ಟೆಲ್ಲ ನಡ್ಯಕ್ಕೆ ಆಗಂಗಿಲ್ಲ ಏನಿಲ್ಲ ಅಂತ ಅನ್ನಕತ್ರಿ ಅಮ್ಮ ರೀ.
ಹುಷಾ
ಮತ್ತು ನಾವು ಹೋಗ್ಬೇಕಂತ ಹೇಳಿದ್ರೆ ಮತ್ತು ಅಮ್ಮನ ಕಡೆ ಯಾರು ಬೇಕಲ್ರಿ. ಹಾಗಾಗಿ ಅಮ್ಮ ಒಲ್ಲೆ ಅಂದ್ರೆ ನಾವು ಬಿಟ್ಟು, ನಾ ಹೇಳಿದೆ ಅಮ್ಮಗೆ, ಅಮ್ಮ ತಗ್ಸನ್ ತಗೋರಮ್ಮ ನಮ್ಮ ಅಷ್ಟ್ರು ಅಂತ ಹೇಳಿ ಅಂದೆ ನಾನು. ಬ್ಯಾಡವಾ ಅಂತ ಹೇಳಿದ್ರೆ ಹೋಗ್ಲಿ ಬಿಡ್ರಿ ಅಂತಂದು. ನಾನು ಅದನ್ನ ದೇವ್ರಿಗೆ ಬೇಡ್ಕೊಂತೀನಿ ರೀ, ಆದಷ್ಟು ಬೇಗ ಅಮ್ಮ ಏನು ಅನ್ಕೊಂಡಾರ ಅದು ಆದಷ್ಟು ಬೇಗ ಆಗಲಿ, ನಾವು ಅಜ್ಮೀರ್ ಬಾಬಾರಿಗೆ ಭೇಟಿ ಆಗಿ ಬರೋಂಗ ಆಗಲಿ ಅಂತ ಹೇಳಂದ್ರಿ. ಈ ಕಾರಣಕ್ಕೆ ನಾವು ಹೋಗಾಕತ್ತಿಲ್ರಿ ಅಜ್ಮೀರ್ಗೆ. ಇಲ್ಲತ್ತದ ನಮ್ದೇನಿಲ್ರಿಪ್ಪ, ನಮ್ಮ ಬಾಬಾರ್ ಹೇಳಿದ್ರಿ ಹೋಗೋಣ ನಡ್ರಿ ವಾತ ಅಂತ ಹೇಳಿ. ನಮ್ಮ ರೇಷ್ಮಾ ಅಪ್ಪ ನಸ್ರ ಅಂತ ನಾನು ಟಿಕೆಟ್ ತೆಗಿಸ್ತೀನಿ ನಡ್ರಿ ಹೋಗೋಣ ಅಂತ ಹೇಳಿದ್ರಿ. ಈಕಿನ ಇಲ್ಲಿ ತಗೋರೋದು ಒಂದ್ಸಲ ಹೋಗಿ ಬರ್ರಿ ನೀವು ಅಂತ ಹೇಳಂದು ಅವ್ರು ಅಷ್ಟ ಹೋಗಾಕತ್ತಾರಿ, ನಾವು ಹೋಗಾಕತ್ತಿಲ್ರಿ. ನಾವು ಇಲ್ಲಿಯವ್ರು ಯಾರು ಹೋಗಾಕತ್ತಿಲ್ರಿ. ನಮ್ಮ ಆರಿಫ ಅಂತ ಅಮ್ಮ ನಾವು ಮಿಸ್ ಮಾಡ್ಕೊಂತೀವಮ್ಮ ಅಜ್ಮೀರ್ರ, ಆಮೇಲೆ ಕಡೆ ಆಗ್ರಾ ಗಿಗ್ರಾ ಎಲ್ಲ ಅಂತಂದ್ಲ. ಇರ್ ತಗೋರ್ಮ ಹೋಗೋಣಂತ್ರಿ ಅಂತ ಹೇಳೇನ್ರಿ ಈಗ ಆರಿಫ ಹೋಗೋಣ ಅಂತ ಆರಿಫ.
ಹಾಂ.
ಯಾವಾಗ ಹೊಕ್ಕಿರ್ ನೋಡುವ.
ಹಾಂ ಹಾಂ ಹೋಗೋಣ ಹೋಗೋಣ ಸುಲ್ತಾನ.
ಆಗ್ರಾ ತಾಜ್ ಮಹಲ್ ನೋಡ್ಬೇಕಂತ ಹೇಳಿ ಭಾಳ ಆಸೆ ಐತಿ.
ನಾವು ಹೋಗ ಅಂತ ಮತ್ತೆ ಏನು ಮಾಡೋಕೆ ಈಗ? ಮತ್ತೆ ಅಮ್ಮ ಒಲ್ಲೆ ಅಂದ್ರಲ್ಲ, ನಾವು ತೆಗಿಸ್ತೀನಿ ಅಂತ ಹೇಳಿದ್ನಿಲ್ಲ.
ಹ್ಞೂ.
ಹ್ಞೂ, ಹೋಗನ್ರಿ ಅಂತ ಹೇಳಿದೆ ನಾನು. ಅಮ್ಮ ಅದೊಂದು ನಂದು ನಾ ಏನು ಬೇಡ್ಕೊಂಡಿನಿ ಅದಾಗ್ಲ್ವಾ, ಹೋಗೋಣಂತ ಅಂತ ಹೇಳ್ಯಾರ. ಮತ್ತು ಈಗ ನೋಡಿ, ಈಗ ಅದ ಹೇಳಿದ್ನಲ್ಲ, ನನಗೂ ಕಾಲು ನೋವು ಕಾಲು ನೋವು ಅಂತ ಹೇಳಿದ್ರೆ ಆ ನಮ್ನಿ ಆಗಾಕತ್ತ. ಒಂದು ಸ್ವಲ್ಪ ಕುತ್ಕೊಂಡೆ ಅಂತ ಹೇಳಿದ್ರೆ, ಮತ್ತು ಅದ್ರಾಗ ಗಾಡಿ ಒಳಗೆ ಜರ್ನಿ ಮಾಡೋದು ಇದು ಅಂತ ಹೇಳಿದ್ರೆ, ಸ್ವಲ್ಪ ನಾನು ಚಲೋ ದವಾಖಾನಿಗೆ ಅದೆಲ್ಲ ತೋರಿಸ್ಕೊಂಡು ಒಂದು ಸ್ವಲ್ಪ ಕಾಲು ಗೀಲು ನೋವೆಲ್ಲ ಹೋಗಿಸ್ಕೊಂತೀನಿ, ಅವನ್ನ ಆರಾಮ್ ಮಾಡ್ಕೊತೀನಿ.
ಹ್ಞೂ.
ಅಜ್ಮೀರ್ ಬಾಬರ್ ಕರ್ಸಿಲ್ಲ ನಮ್ಗೆ ಆದಷ್ಟು ಬೇಗ ಹೋಗನ್ರಿ ಅಂತ. ಹಾಂ, ಹೋಗಿ ಬರ್ರ ಅಂತ.
ಹ್ಞೂ ಹ್ಞೂ.
ಇವತ್ತು ನಳ ಬಂದವ್ರಿ. ನಮ್ಮ ಮಮ್ಮಿ ಇಲ್ಲಿ ಅರ್ಬಿ ಒಗ್ಯಾತಾರ, ಆಪ ನೀರು ತುಂಬಾತಾಳ ಒಳಗೆ.
ಹ್ಞೂ,
ಈಗ ನಾನು ಅಡ್ಗೆ ಮಾಡ್ಬೇಕ್ರಿ.
ಅಡುಗೆ ಮಾಡ್ತೀಯಾ? ಏನು ಮಾಡ್ತೀವ?
ಹಾಂ, ಚಿಕನ್ ಪಲ್ಯ, ಕಬಾಬ, ಚಪಾತಿ, ಅನ್ನ ಐತಿ.
ಅಷ್ಟೆಲ್ಲ ಮಾಡಕ್ಕಿದೆ ನೀನು?
ಹಾಂ,
ಚಲೋ ಬಿಡುವ, ನೀನ ಚಲೋ ಅಲ್ಲ ಆಗ್ತೀಯ. ಹಾಂ ಹಾಂ, ಮಾಡೋ ಮಾಡೋ.
ಈಗ ಟೈಮ್ ಹಾಕಿ ಜಲ್ ಜಲ್ ಮಾಡ್ತೀನಿ. ಇಲ್ಲೇ ಚಪಾತಿ ಹಿಟ್ಟು ನಾದ್ಕೊಳ್ಳೋಣ್ರಿ ಈಗ.
ಬಟ್ಟೆ ತೊಳೆದು ಹಾಕಿ ಬಂದೆ ನಾನು. ಚಹಾ ತೊಗೊಂಡು ಹೋಗ್ಬೇಕ್ರಿ ಅಮ್ಮಾಗ್ರಿ. ಟೈಮ್ ಅಲ್ಲಿ 7:30 ಆಗಿ ಬಂತು. ಅವ್ರಿಗೆ ಒಂದು ಸ್ವಲ್ಪ ಚಹಾ ಕೊಟ್ಟು ಬರ್ತೀನಿ ರೀ. ಇಲ್ಲಿ ಚಹಾ ತೊಗೊಂಬಂದಿರಿ. ಅವಂಗ ಅಲ್ಲೇ ಕುಡಿ ಅಂದ್ರೆ ನಾ ಸುಲ್ತಾನಾಗ ಅಂಗಡಿ ಕಡೆ ಕುಡಿತ ನಂದು ಮಾವ. ನಂದು ಅಲ್ಲೇ ಹಾಕ್ಯಂಬಿಡು ಮಾಮಿ ಅಂತಂದು. ಕೊಡ್ರಿ ಚಹಾ ಕೊಡ್ರಿ. ಬೇಜಾರು ಒಂದು ಸ್ವಲ್ಪ ಕೊಡ್ಬೇಕಾಗಿತ್ತು ರೀ. ಶೋಕತ್ ಬರ್ಯಾಗ್ರಿ.
ಇಲ್ಲೇ ಚಿಕನ್ ಗ್ರೇವಿ ಮಾಡೋಕೆ ಟಮಾಟಿ ಹಣ್ಣು ರೀ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಬಾದಾಮ್ ತೊಗೊಂಡೇನಿ ರೀ. ಇದನ್ನು ಹುರ್ಕೊಂಡು ಮಿಕ್ಸಿಗೆ ಹಾಕೊಂಡು ಬಿಡೋಣ. ಈ ಚಿಕನ್ ಗ್ರೇವಿ ಮಾಡಕ್ಕೆ ತಗೊಂಡೇನಿ ರೀ. ಮತ್ತು ಇದು ಸ್ವಲ್ಪ ಕಬಾಬ್ ಮಾಡ್ಬೇಕಂತ ಅದಕ್ಕೆ ತಗೊಂಡೇನಿ. ಇವಾಗ ಇಲ್ಲೇ ಬಾಳ್ಕಿ ಕಾಯಕ್ಕೆ ಇಟ್ಟೇನಿ ರೀ, ಯಾಕಂದ್ರೆ ಸ್ವಲ್ಪ ಚಿಕನನ್ನು ಬೇಯಾಕೆ ಬಿಡೋಣ. ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಬಿಡೋಣ ರೀ ಇದ್ರೊಳಗೆ. ಇವಾಗ ಕಬಾಬ್ ಮಾಡ್ಕೊಳಕ್ಕೆ ನೋಡ್ರಿ, ಇಲ್ಲಿ ಅರಿಶಿನ, ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ ಪೌಡ್ರು, ಇದು ಎಳ್ಳು, ಇದು ಕಾಳು ಮೆಣಸಿನ ಪುಡಿ, ಜೀರಾ ಪುಡಿ, ಆಮೇಲೆ ಮತ್ತು ಚಿಕನ್ 65, ಇದು ಸ್ವಲ್ಪ ಕಾರ್ನ್ಫ್ಲವರ್, ಇದನ್ನೆಲ್ಲ ಇದ್ರೊಳಗೆ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡು ಬಿಡೋಣ ರೀ.
ನಮ್ಮ ಅಪ್ಪಾರ್ ಬಂದಾರ ನೋಡ್ರಿ. ಅಪ್ಪ ಬುರ್ಕಾ ಬಿಚ್ಚಿ ಬಿಡ್ರಿ, ಊಟ ಮಾಡ್ಕೊಂಡು ಹೋಗೋದಿಂತ್ರಿ. ಅರ್ಶಿ ಏನೇನು ಮಾಡಕತ್ತವರಿ ಕೇಳ್ರಿ ಆಕಿನ.
ಏನ್ ಮಾಡತ್ತಾಳ್ರಿ? ಸ್ಪೆಷಲ್ ಏನ್ರ ಮಾಡ್ಯಾಳೇನ್ರಿ?
ಏನು ಮಾಡಿದೆ ಅರ್ಶಿಯ ಹೇಳಿ ನಿಮ್ಮ ಪುಪ್ಪಗ.
ಚಿಕನ್ ಪಲ್ಯ, ಚಿಕನ್ ಕಬಾಬ್, ಒಗ್ಗರಣೆ ಅನ್ನ, ಚಪಾತಿ.
ಈ ಜೋರ್ ಐತಲ್ರಿ.
ಚಪಾತಿ ಮಾಡ್ಬೇಕು ಇನ್ನು. ಈಗ ಚಪಾತಿ ಮಾಡಕ್ಕೆ ಇದನ್ನ ಕಟ್ಟಿದ್ರಿ, ಅದು ಬಿಚ್ಚಿ ಬಿಟ್ಟಾರ ನೋಡ್ರಿ. ಇಬ್ರು ಕುಡ್ಕೊಂಡು ಕುಸ್ತಿ ಹಿಡ್ದಾರ ಏನ್ರ ಅಕ್ಕ ತಂಗಿದ್ರು ಜೋಡಿ.
ಯಾರಿಗ್ ಗೊತ್ತ ನೋಡ್ರಿ.
ಅಕ್ಕ ತಂಗಿ ಇದ್ರ ಜೋಡಿ ಕುಸ್ತಿ ಹಿಡ್ದಾರ ಏನೈತೆ ಗೊತ್ತಿಲ್ಲ, ಕಟ್ಟಿದೆ.
ಫೋನ್ ಬಂದೈತಿ.
ಹಾಂ ಹಾಂ, ಎತ್ತರಿ ಎತ್ತರಿ ಸನಾ ಎಲ್ಲ ಪೀಡಾತನ್ವ
ಬೇಡ ಅಂತಲ್ ಮಾಡ.
ಸುಲ್ತಾನ್ ಅಂತ ಇಲ್ಲೇ ಇರ್ತಾನೆ ಬಿಡ್ರಿ. ಸುಲ್ತಾನ್ ಏನು ಮಾತಾಡ್ಸ್ಬೇಡ, ಆಮೇಲೆ ಮಾತಾಡ್ತೀನಿ ರೀ ಸುಲ್ತಾನಾಗ. ನಾನು ಅಂಗಡಿಗೆ ಹೋಗ್ಬೇಕ್ರಿ ಈಗ. ನಮ್ಮ ಮನೆಗೆ ಹೋಗಂಬ ಅಂತಂದ್ರೆ ಹೋಗನ್ರಿ. 9 ಅದು ಟೈಮ್ ಕುಂದ್ರಾಕತ್ರಲ್ರಿ ನೀವು. ಬಾಯ್ ಬರ್ತಾನೆ ಬರ್ರಿ, ಊಟ ಮಾಡಾಕೈತ್ರಿ ಪಾಪ ಹುಡುಗ. ಉಣ್ರಿ ಅವ. ಬಾ ಹೋಗಂಬರ್ರಿ ನಾವು. ಅವ ದಾದಿ ಮನೆ ಅಷ್ಟ ಕರ್ಕೊಂಬರ್ತಾನೆ ಗಾಡಿ ಮ್ಯಾಗ, ಬರ್ರಿ ನಾವು ತೊಗೊಂಬರಂಬರ್ರಿ. ಈಗ ಬಂದೀವಿ ನಾವು ಅಂಗಡಿಲಿಂತ ಮನೆಗೆ. ಆರಿಪನೆಲ್ಲ ತೊಳೆದಿಟ್ಲು. ತೊಳೆದಿಟ್ಟ ತಕ್ಷಣ ಮತ್ತು ನಾನು ತಾಟೆಲ್ಲ ಹಚ್ಚಿದೆ ರೀ. ಈಗ ಊಟ ಮಾಡಿದ್ರಿ. ಆ ಸಿಪ್ಪುಗನ ಎಗ್ ರೈಸ್ ಮಾಡಿಕೊಟ್ಟಿದ್ದೆ ರೀ. ಚಲೋ ಆಗೈತೆ. ಹ್ಞೂ, ಅವ್ನು ಉಣ್ಣಾಕಂತಾನೆ ರೀ.
ಹೌದು ಹೌದು.
मैं दो चपाती एक टका खाना।
ಅದಕ್ಕೆ ಆಕಿ ವಾಕಿಂಗ್ ಮಾಡಕತ್ತಾಳ. ಆಕೆ ಒಂದು ಚಪಾತಿಂದ ಸ್ವಲ್ಪ ಅನ್ನ ಉಂಡಾಕಿ ಬಾಂಡೆ ತಿಕ್ಕಾಕತ್ತಾಳ. ಈಕೆ ಎರಡು ಚಪಾತಿಂದ ಒಂದು ತೆಕ್ಕೆ ಅನ್ನ ಉಂಡ ಅಂತ್ರಿ ಈಕೆನ. ಅದಕ್ಕೆ ಈಕೆ ವಾಕಿಂಗ್ ಮಾಡಕತ್ತಾಳ್ರಿ. ನಾನು ಒಂದೇ ಚಪಾತಿ ತಿಂದಿನಿ, ಸ್ವಲ್ಪ ಅನ್ನ ಉಂಡೀನಿ ರೀ. ನಾನು ವಾಕಿಂಗ್ ಮಾಡಕತ್ತೀನಿ ರೀ.
ಇಬ್ರು ಶಾಣೆ ಆಗಿರಿ.
ಹಾಂ, ಆಕಿ ಬ್ಯಾ ಬಿಡುವ ತಿಕ್ಕದಂದ್ರೆ ನಳ ಬಂಯ್ತಮ್ಮ ಅಂತಂದು ತಿಕ್ಕಾಕೊಂತಾಳ್ರಿ ಈಕಿ. ಹೋದ್ ಬಿಡವ, ನಾಳೆ ತಿಕ್ಕನಂತ ಬಿಡು ಅಂತ ಹೇಳಿ ಕೇಳವಲ್ರಿ. ಆಕಿ ಕೊಟ್ಬೇನ್ರಿ ಬಾಂಡೆ ತಿಕ್ಕೋದು ಅಂದ್ರೆ ಒಟ್ಟ ಬಾಂಡೆ ಇಡಕ್ಕೆ ಬಿಡಂಗಿಲ್ಲ ರೀ ಈಕೆಯಲ್ಲಿ. ಹಾಕೊಂತಾಳ, ಹಾಕಿ ಅಂತ, ಅದು ಹಾಕೊಳಂಗಿಲ್ಲ ತಾನು, ಹಾಕಿ ಅಂತ. ಈಕೆ ಯಾರಿಫನ್ ಇಲ್ಲೆಲ್ಲ ಅಂಗಳ ಪಂಗಳ ಎಲ್ಲ ನೀರು ಬಿಟ್ಟು ತೊಳೆದ್ರಿ ಇವನ್ನ ಅಷ್ಟು. ಮತ್ತು ಆಕೆಲ್ಲ ಟಾಯ್ಲೆಟ್ ರೂಮ್ ಅದೆಲ್ಲ ಆಕೆ ತೊಳೆದ್ರಿ ಆರಿಫ ಅಂತ ಕೆಲಸ ರೀ ಅದು ನಳ ಬಂದಾಗ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಇನ್ಸ್ಟಾಗ್ರಾಮ್ ಒಳಗೆ arshiyanadaf ಅಂತ ಐತ್ರಿ, ಅಲ್ಲಿಯೂ ಫಾಲೋ ಮಾಡಿರಿ. ಮತ್ತು ಫೇಸ್ಬುಕ್ ಐತ್ರಿ ನಮ್ದು, ಅಲ್ಲಿ arshiyanadafvlogs ಅಂತ ಐತ್ರಿ, ಅಲ್ಲಿಯೂ ಫಾಲೋ ಮಾಡಿ ಫ್ರೆಂಡ್ಸ್. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.